ನಮಸ್ಕಾರ, ನೀವು ನೋಡ್ತಿದ್ರ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಇಂದು ಕ್ರಿಸ್ಮಸ್ ಹಬ್ಬದಾಚರಣೆ, ನಗರದ ವಿವಿಧ ಚರ್ಚ್ಗಳಲ್ಲಿ ಪ್ರಾರ್ಥನೆ ಸಲ್ಲಿಸಿದ ಭಕ್ತಾದಿಗಳು. ಇಂದು ಅಟಲ್ ಬಿಹಾರಿ ವಾಜಪೇಯಿ ಜನ್ಮ ದಿನಾಚರಣೆ, ಮಾಜಿ ಪ್ರಧಾನಿಯ ಸಾಧನೆಯನ್ನ ಮೆಲುಕು ಹಾಕಿದ ಬಿಜೆಪಿ ಮುಖಂಡರು. ಶ್ರೀ ಅಯ್ಯಪ್ಪ ಸ್ವಾಮಿಯ ಮಂಡಲ ಪೂಜಾ ಕಾರ್ಯಕ್ರಮ, ಅಯ್ಯಪ್ಪ ಮಾಲಧಾರಿಗಳಿಂದ ನಡೆದ ವಿಶೇಷ ಪೂಜಾ ಕೈಂಕರ್ಯಗಳು. ವಾರ್ತೆಗಳ ವಿವರ. ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಮೊದಲನೇ ವರ್ಷದ ಸಂಸ್ಥಾಪನಾ ದಿನಾಚರಣೆಯನ್ನ ballari ಜಿಲ್ಲಾ K R P P ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ರಾಜ್ಯಾಧ್ಯಕ್ಷರಾದ ಜಿ ಜನಾರ್ದನ್ ರೆಡ್ಡಿ ಮತ್ತು ಪಕ್ಷದ ಅಧಿನಾಯಕಿ ಲಕ್ಷ್ಮೀ ಅರುಣಾ ಅವರ ಸೂಚನೆಯಂತೆ ಇಂದು ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಮೊದಲನೇ ವರ್ಷದ ಸಂಸ್ಥಾಪನಾ ದಿನಾಚರಣೆಯನ್ನ ಆಚರಿಸಲಾಯಿತು. ಕೇಕ್ ಕತ್ತರಿಸಿ ಪೌರ ಕಾರ್ಮಿಕರಿಗೆ ತಿನ್ನಿಸಿ ಸೀರೆಗಳನ್ನು ಹಂಚುವ ಮೂಲಕ ಕಾರ್ಯಕ್ರಮವನ್ನ ನಡೆಸಲಾಯಿತು. ಇದೇ ವೇಳೆ ಯುವ ನಾಯಕ ಡಿ ವಿಜಯಕುಮಾರ್ ಅವರು ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಸೇರ್ಪಡೆಯಾಗಿದ್ದು, ರಾಜ್ಯ ಉಪಾಧ್ಯಕ್ಷರು ಹಾಗೂ ಜಿಲ್ಲಾ ಉಸ್ತುವಾರಿ ರಾಜಶೇಖರ್ ಗೌಡ ಅವರು ಪಕ್ಷದ ಶಾಲು ಹೊದಿಸಿ ಪಕ್ಷಕ್ಕೆ ಬರಮಾಡಿಕೊಂಡರು. ಇಂದು ಯೇಸು ಕ್ರಿಸ್ತನ ಜನ್ಮದಿನವಾಗಿದ್ದು, ballari ನಗರದ ವಿವಿಧೆಡೆ ಕ್ರಿಸ್ಮಸ್ ಆಚರಣೆಯನ್ನ ಬಹಳ ಸಂಭ್ರಮದಿಂದ ಆಚರಿಸಲಾಯಿತು. Ballari ನಗರದ ವಿಮ್ಸ್ ಬಳಿ ಇರುವ ಆರೋಗ್ಯ ಮಾತಾ ಚರ್ಚ್ನಲ್ಲಿ ಯೇಸುವಿನ ಜೀವನ ಚರಿತ್ರೆ ತಿಳಿಸುವ ಬೊಂಬೆಗಳ ಪ್ರದರ್ಶನ ಮಾಡಲಾಗಿತ್ತು. ಕ್ರಿಸ್ಮಸ್ ಅಂಗವಾಗಿ ಆರೋಗ್ಯ ಮಾತಾ ಚರ್ಚ್ನಲ್ಲಿ ವಿವಿಧ ಅಲಂಕಾರಗಳನ್ನು ಮಾಡಲಾಗಿದ್ದು, ಬೆಳಗ್ಗೆಯಿಂದ ವಿಶೇಷ ಪ್ರಾರ್ಥನೆಗಳು ನೆರವೇರಿದವು. ಚರ್ಚ್ನ ಒಳಾಂಗಣ ಪ್ರಾಂಗಣದಲ್ಲಿ ಭಕ್ತರು ಮೇಣದ ಬತ್ತಿಗಳನ್ನು ಹಚ್ಚುವ ಮೂಲಕ ತಮ್ಮ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಬೇಡಿಕೊಳ್ಳುತ್ತಿದ್ದರು. ಇದೇ ಸಂದರ್ಭದಲ್ಲಿ ಆರೋಗ್ಯ ಮಾತಾ ಚರ್ಚ್ನ ಫಾದರ್ ಜೋಸ್ ಪ್ರಕಾಶ್ ಅವರು ಮಾತನಾಡಿದ್ದು ಹೀಗೆ.
ಇಂದು ನಮಗೆಲ್ಲರಿಗೂ ಸಂತೋಷ ಸಂಭ್ರಮದ ದಿನವಾಗಿದೆ. ಯಾಕೆಂದರೆ ಕ್ರಿಸ್ತ ಜಯಂತಿಯ ಹಬ್ಬವಾಗಿರುತ್ತದೆ. ಯೇಸು ಸ್ವಾಮಿ ಮಾನವರಾಗಿ ಈ ಭೂಲೋಕಕ್ಕೆ ಬರ್ತಾರೆ. ಬಂದು ಇಡೀ ಮನುಕುಲಕ್ಕೆ ಬೇಕಾದಂಥ ಶಾಂತಿ ಸಮಾಧಾನವನ್ನು ದಯಪಾಲಿಸಿದ್ದಾರೆ. ಇಂದು ನಾವು ಮಾತ್ರವಲ್ಲ, ಪ್ರಪಂಚದ ಎಲ್ಲ ಕಡೆ ಇವತ್ತು ಕ್ರೈಸ್ತರು ಜನರು ಯೇಸುಸ್ವಾಮಿಯ ಹುಟ್ಟು ಹಬ್ಬವನ್ನು ಕೊಂಡಾಡ್ತಾ ಇದ್ದಾರೆ. ಈ ಒಂದು ಸಮಯದಲ್ಲಿ, ಈ ಕ್ರಿಸ್ತ ಜಯಂತಿಯ ಹಬ್ಬದ ಆಚರಣೆಯ ಸಮಯದಲ್ಲಿ ನಿಮಗೆಲ್ಲರಿಗೂ ಪ್ರಭು ಕ್ರಿಸ್ತರು ಶಾಂತಿ ಸಮಾಧಾನ ತರಲಿ ಅಂತ ನಾನು ಹಾರೈಸುತ್ತೇನೆ ಮತ್ತು ಪ್ರಾರ್ಥನೆ ಮಾಡುತ್ತೇನೆ. ನಿಮಗೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಇಂದು ವಿಶೇಷ ದಿನವಾಗಿರೋದ್ರಿಂದ ಭಕ್ತಾದಿಗಳು ಇಲ್ಲಿ ಬಂದು ಪ್ರಾರ್ಥನೆಯನ್ನು ಮಾಡಿ ಕ್ಯಾಂಡಲನ್ನು ಹಚ್ಚಿ ದೇವರ ಆಶೀರ್ವಾದವನ್ನು ಪಡಿತಾ ಇದ್ದಾರೆ. ಬೆಳಿಗ್ಗೆ ಹತ್ತು ಗಂಟೆಗೆ ನಾವು ಪೂಜೆಯನ್ನು ಮಾಡಿದ್ದೇವೆ. Ballari ಜನರಿಗೋಸ್ಕರ ಮತ್ತು ಎಲ್ಲ ಜನರಿಗೋಸ್ಕರ ನಾವು ವಿಶೇಷವಾಗಿ ನಾವು ಪ್ರಾರ್ಥನೆ ಮಾಡಿದ್ದೇವೆ. ದೇವರು ನಮ್ಮೆಲ್ಲರನ್ನು ವಿಶೇಷವಾಗಿ ಆಶೀರ್ವದಿಸಲಿ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ.
Ballari ನಗರದ ಗಣೇಶ್ ಕಾಲೋನಿಯಲ್ಲಿನ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ವಿಶೇಷ ಮಂಡಲ ಪೂಜಾ ಕಾರ್ಯಕ್ರಮವನ್ನ ನಡೆಸಲಾಯಿತು. ಶ್ರೀ ಧರ್ಮಶಾಸ್ತ್ರ ಮಂದಿರದ ಸೇವಾ ಟ್ರಸ್ಟ್ ವತಿಯಿಂದ ಇಪ್ಪತ್ನಾಲ್ಕನೇ ವರ್ಷದ ಶ್ರೀ ಅಯ್ಯಪ್ಪ ಸ್ವಾಮಿಯ ಪೂಜಾ ಕಾರ್ಯಕ್ರಮಗಳನ್ನು Ballari ನಗರದ ಗಣೇಶ್ ಕಾಲೋನಿಯಲ್ಲಿನ ವರಸಿದ್ಧಿ ವಿನಾಯಕ ಮಂದಿರದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅಯ್ಯಪ್ಪ ಮಾಲಧಾರಿಗಳಾದ ಕೆ ಕೃಷ್ಣ ಮೂವತ್ತಾರನೇ ಪಡಿ ಮತ್ತು ಆರ್ ಗಂಗಣ್ಣ, ಎಚ್ ವೆಂಕಟೇಶ್ ಹದಿನೆಂಟನೇ ಪಡಿ ಪೂರ್ತಿ ಮಾಡಿಕೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ಇಂದು ಸ್ವಾಮಿಯ ಮಂಡಲ ಪೂಜೆಯನ್ನ ಮಾಡಲಾಗುತ್ತಿದ್ದು, ಈ ಬಗ್ಗೆ ಅಯ್ಯಪ್ಪ ಮಾಲಧಾರಿಗಳು ಏನ್ ಹೇಳಿದ್ದಾರೆ ನೋಡಿ.
ಶರಣಮಯ್ಯಪ್ಪ ಸ್ವಾಮಿ, ಈ ಸತತವಾಗಿ ಇಪ್ಪತ್ನಾಲ್ಕನೇ ವರ್ಷ ಮಂಡಲ ಪೂಜೆ ಇದು ಭಾಳ ವಿಜೃಂಭಣೆಯಿಂದ ಭಾಳ ಮಾಡ್ತಾ ಇದೀವಿ ಇದು. ಇನ್ನು ಗಣೇಶ್ ಕಾಲಲ್ಲಿ ನಮ್ಮ ಗುರುಸ್ವಾಮಿ ಸತ್ಯಸ್ವಾಮಿ ಅಂತಂದು ಇವ ಇವಾಗ ಒಂದು ಐದು ಆರು ಸಾವಿರ ಜನ ಒಂದು ಊಟದ ಅನ್ನ ಪ್ರಸಾದ ಇರುತ್ತೆ. ಇನ್ನು ಭಾಳ ವಿಜೃಂಭಣೆಯಿಂದ ನಾವು ಮಾಡ್ತಾ ಇದ್ವಿ, ಸತತವಾಗಿ ಮಾಡ್ತಾ ಇದ್ವಿ ಒಂದು ವರ್ಷ. ಆದ್ರೂ ಕೋವಿಡ್ನಲ್ಲಿ ಕೂಡ ಮಾಡಿದೀವಿ ನಾವು. ಭಾಳ ಚೆನ್ನಾಗಿ ನಡೀತಾ ಇದೆ ಸ್ವಾಮಿ.
ಸತತವಾಗಿ ಇಪ್ಪತ್ನಾಲ್ಕು ವರ್ಷಗಳಿಂದ ನಾವು ಮಂಡಲ ಪೂಜೆಯನ್ನು ಮಾಡ್ತಾ ಇದ್ದೇವೆ. ನಮ್ಮ ಸತ್ಯನಾರಾಯಣ ಗುರುಸ್ವಾಮಿ ಅವರ ಆಧಾರದಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ. ವರಸಿದ್ಧಿ ವಿನಾಯಕ ಸೇವಸ್ಥಾನ ದೇವಸ್ಥಾನದ ಆವರಣದಲ್ಲಿ ನಡೆಸ್ತಾ ಇದ್ದೇವೆ ನಾವು. ಸುಮಾರು ಒಂದು ಮೂರರಿಂದ ನಾಲ್ಕು ಸಾವಿರದಿಂದ ಐದು ಸಾವಿರ ಜನ ಕಲಿತಾರೆ. ಅವರೆಲ್ಲ ಪ್ರಸಾದ ಸ್ವೀಕರಿಸ್ತಾರೆ. ಎಲ್ಲರೂ ಸಹಕರಿಸಬೇಕು.
ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ, ಇವತ್ತು ಮಂಡಲ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ಶ್ರೀ ಧರ್ಮಶಾಸ್ತ್ರ ಭಕ್ತ ಮಂಡಳಿಯಿಂದ ನಮ್ಮ ಅಧ್ಯಕ್ಷರಾದ ಸತ್ಯಗುರುಸ್ವಾಮಿ ಅವರು. ಇದರಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಈ ವರ್ಷಕ್ಕೆ ಇಪ್ಪತ್ನಾಲ್ಕನೇ ವರ್ಷ ಮಂಡಲ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಆದ ರಕ್ಷಕನೇ, ಕೋಯಿಲ ಅರಸನೇ, ಹದಿನೆಂಟು ಮೆಟ್ಟಿಲೇ, ಹದಿನೆಂಟು ಮೆಟ್ಟಿಲ ಒಡೆಯನೇ.
ಗುರುವೇ ಗುರುನಾಥ ಗುರುನಾಥ ರಾಜ ಸ್ವಾಮಿಯೇ ಅಯ್ಯಪ್ಪ ಲಾಳಿ ವೀರನೇ ವೀರಮಣಿ ಕಂಠನೇ ಸಮ ಪುಷ್ಪಾಣಿ ಪೂಜಯಾಮಿ. ದೀಪಂ ದರ್ಶಯಾಮಿ.
ನಾರೀಗಳಬಲಿಂ ಸಮರ್ಪಯಾಮಿ. ಮಧ್ಯೆ ಮಧ್ಯೆ ಅಮೃತಪಾನೀಯಂ ಸಮರ್ಪಯಾಮಿ. ಓಂ ತತ್ಪುರುಷಾಯ ವಿದ್ಮಹೇ ಮಹಾಸೇನಾಯ ಧೀಮಹಿ ತನ್ನೋ ಷಣ್ಮುಖ ಪ್ರಚೋದಯಾತ್. ವಿಜಯ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ. ಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ.
ಅಜಾತಶತ್ರು ಎಂದೇ ಖ್ಯಾತರಾದ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರ ಜಯಂತಿಯನ್ನ Ballari ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಆಚರಣೆ ಮಾಡಲಾಯಿತು. ಸಂತನಡಿಯ ಅಜಾತಶತ್ರು, ಶ್ರೇಷ್ಠ ಸಂಸದೀಯ ಪಟು, ಧೀಮಂತ ಆಡಳಿತಗಾರ, ಮಾಜಿ ಪ್ರಧಾನಿ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರ ಜಯಂತಿ ಕಾರ್ಯಕ್ರಮವನ್ನು Ballari ಯ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಬಿಜೆಪಿ ಮುಖಂಡರು ವಾಜಪೇಯಿ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ವೀರಶೇಖರ ರೆಡ್ಡಿ, ಗುರುಲಿಂಗನಗೌಡ ಅವರು ಮಾತನಾಡಿ ವಾಜಪೇಯಿ ಅವರ ಜೀವನದ ಮಜಲುಗಳನ್ನು ಮೆಲುಕು ಹಾಕಿದರು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಒಂದೇ. ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ, ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ.
ವಾಜಪೇಯಿ ಅವರ ಅಟಲ್ ಬಿಹಾರಿ ವಾಜಪೇಯಿ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ತಮ್ಮೆಲ್ಲರಿಗೂ ವಂದಿಸುತ್ತಾ, ಈ ದಿನ ನಾವು ದೇಶ ಕಂಡ ಅಪ್ರತಿಮ ನಾಯಕ, ಮೂರು ಸಾರಿ ಪ್ರಧಾನಮಂತ್ರಿಗಳಾಗಿ ಒಂದು ಆಡಳಿತ ಅಂದರೆ ಹೇಗಿರಬೇಕು ಅಂತಂದೇಳಿ ಒಂದು ದಿಕ್ಸೂಚಿಯಾಗಿ ಭಾರತವನ್ನು ಮುನ್ನಡೆಸತಕ್ಕಂಥ ಧೀಮಂತ ನಾಯಕರ ಬರ್ತ್ಡೇಯನ್ನು ನಾವು ಇವತ್ತು ಎಲ್ಲ ನಮ್ಮ ನಗರದಲ್ಲಿ ಮತ್ತು ಜಿಲ್ಲೆಯಲ್ಲೆಲ್ಲ ಇಡೀ ದೇಶದಲ್ಲೆಲ್ಲ ನಾವು ಸಂಭ್ರಮದಿಂದ ಆಚರಣೆ ಮಾಡ್ಕೊತ ಇದ್ದೀವಿ. ಈ ದಿನವನ್ನು ನಾವು ಇಪ್ಪತ್ತ್ಮೂರು ಎರಡು ಸಾವಿರದ ಹದಿನಾಲ್ಕು ಡಿಸೆಂಬರಂದು ಅವರ ವಾಜಪೇಯಿ ಅವರಿಗೆ ಭಾರತ ರತ್ನ ಕೊಡಬೇಕು ಅಂತ ಸಂದರ್ಭದಲ್ಲಿ ಆ ದಿನವನ್ನು ನಾವು ಗುಡ್ ಗವರ್ನೆನ್ಸ್ ಡೇ ಅಂತಂದೇಳಿ ಕೂಡ ಆ ದಿನ ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿ ಸರ್ ಅವರ ಪ್ರಧಾನಮಂತ್ರಿಗಳಾದಾಗ ಆ ದಿನ ಅನೌನ್ಸ್ ಮಾಡಿ ಅವರು ಮಾಡಿರ್ತಕ್ಕಂಥ ಸೇವೆ ಮತ್ತು ಡೆವಲಪ್ಮೆಂಟ್ ಕಾರ್ಯಗಳ ಬಗ್ಗೆ ಇಡೀ ಭಾರತಕ್ಕೆ ತಿಳಿಸ್ಬೇಕಂಬ ಅಂತಂದೇಳಿ ಈ ದಿನವನ್ನು ನಾವು ಗುಡ್ ಗವರ್ನೆನ್ಸ್ ಡೇ ಅಂತಂದೇಳಿ ಎಲ್ಲರೂ ಆಚರಣೆ ಮಾಡ್ಕೊತ ಇದ್ದೀವಿ. ಈ ಗುಡ್ ಗವರ್ನೆನ್ಸ್ ಡೇ ದಿವಸ ನಾವು ಇವತ್ತು ನಮ್ಮ ನಗರದಲ್ಲಿ ಎಲ್ಲ ವಾರ್ಡ್ನಲ್ಲಿ ಕೂಡ ನಾವು ಈ ದಿನ ವಾಜಪೇಯಿ ಅವರ ಬರ್ತ್ಡೇಯನ್ನು ಆಚರಣೆ ಮಾಡಬೇಕಂತೇಳಿ ಬೂತ್ ಮಟ್ಟದಲ್ಲಿ ನಾವೆಲ್ಲ ಸಂಕಲ್ಪ ಮಾಡಿ ಎಲ್ಲ ನಮ್ಮ ಕಾರ್ಯಕರ್ತರು ಬೂತ್ ಮಟ್ಟದಲ್ಲಿ ಈಗಾಗಲೇ ಸ ವಾಜಪೇಯಿ ಅವರ ಬರ್ತ್ಡೇಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾವು ಇಲ್ಲಿ ನಮ್ಮ ಜಿಲ್ಲಾ ಕಾರ್ಯಾಲಯದಲ್ಲಿ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಅವರು ಮಾಡಿದಂಥ ಕೆಲಸಗಳು ನಾವು ಏನಾದರೂ ಇಷ್ಟಕ್ಕೆ ಮೊದಲು ಅವರು ಗವರ್ನೆನ್ಸ್ ಮಾಡಿದಾಗ ಹೇಳ್ಕೊಳ್ದಂಥ ನಾವೆಲ್ಲರೂ ಪ್ರಚಾರ ಮಾಡದಂತಿದ್ದಾಗಲೇ ಅವರನ್ನು ನಾವು ಅಧಿಕಾರದಿಂದ ಕಳ್ಕೊಂಡಿವಿ. ತದನಂತರ ಮೋದಿಯವರ ಈಗ ನಾವು ನೆಕ್ಸ್ಟ್ ಬರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಏನು ಎಲೆಕ್ಷನ್ ಬರ್ತಾ ಇದ್ದೇವೆ, ನಾವೆಲ್ಲರಿಂದ ಸನ್ನಿದ್ಧರಾಗಬೇಕು. ಅವ್ರು ಮಾಡಿರ್ತಕ್ಕಂಥ ಡೆವಲಪ್ಮೆಂಟ್ ವರ್ಕ್ಸು, ಸಂಕ್ಷೇಮ ಪಥಕಗಳಾಗಿರಲಿ, ಅವ್ರು ಏನು ನಮಗೆ ಸ್ಕೀಮ್ಸ್ ಕೊಟ್ಟಿದ್ದಾರೆ ಅವ್ರನ್ನೆಲ್ಲ ನಾವು ಪ್ರತಿ ಬೂತ್ನಲ್ಲಿ ನಾವು ಹೋರಾಟ ಮಾಡಬೇಕು. ಇದನ್ನ ಎಲ್ಲರಿಗೂ ತಿಳಿಸ್ತಾ ಇರಬೇಕು. ತಿಳಿಸಿದಾಗ ಮಾತ್ರ ಜನರಲ್ಲಿ ನಮಗೆ ನಮ್ಮ ಗೌರ್ಮೆಂಟ್ ಏನು ಮಾಡಿದೆ, ಸೆಂಟ್ರಲ್ ಗೌರ್ಮೆಂಟ್ ಏನು ಮಾಡಿದೆ ಅಂಬೋದು ತಿಳಿತಾ ಇದೆ. ಇಲ್ಲಂತಂದರೆ ಕಾಂಗ್ರೆಸ್ನವ್ರು ಹೇಳ್ತಕ್ಕಂಥ ಸುಳ್ಳು ಭರವಸೆಗಳನ್ನು ನಂಬಿ ಈಗಾಗಲೇ ನಾವು ನಾವು ರಾಷ್ಟ್ರದಲ್ಲಿ ಅಧಿಕಾರವನ್ನು ಕಳ್ಕೊಂಡಿದ್ದೀವಿ. ಅದೇ ರೀತಿ ನಾವು ಈ ಈಗ ದೇಶದಲ್ಲಿ ಏನಾದರೂ ಅಧಿಕಾರವನ್ನು ಕಳ್ಕೊಂಬ ಪರಿಸ್ಥಿತಿ ಬರಬಾರ್ದು. ಬಂದರೆ ಏನಂತಂದರೆ ನಾವು ಇನ್ನು ಇಂಡಿಯಾನೇ ಕಳ್ಕೊತೀವಿ. ಯಾಕಂದರೆ ಆಲ್ರೆಡಿ ಗೊತ್ತಿದೆ, ಮೊನ್ನೆ ನಡತಕ್ಕಂಥ ಪಾರ್ಲಿಮೆಂಟ್ನಲ್ಲಿ ದಾಳಿ ಆಗಿರ್ಬೋದು, ಇಂಥ ಕೃತ್ಯ ಕುಕೃತ್ಯಗಳು ಹೆಚ್ಚಾಗ್ತವೆ. ಅದಕ್ಕೋಸ್ಕರ ನಾವು ಮತ್ತೆ ಎಲ್ಲರೂ ಎಚ್ಚೆತ್ತು ನಮ್ಮ ಕಾರ್ಯಕರ್ತರು ಪ್ರತಿ ಬೂತ್ನಲ್ಲಿ ನಾವು ಮತ್ತೆ ಈಗಲಿಂದಲೇ ನಾವು ಇದೇ ರೀತಿಯಲ್ಲಿ ಸ್ಟಾರ್ಟ್ ಮಾಡಬೇಕು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಎಲೆಕ್ಷನ್ನಲ್ಲಿ ನಾವು ಭರ್ಜರಿ ಬಹುಮತದೊಂದಿಗೆ ನಮ್ಮ ಕರ್ನಾಟಕದಲ್ಲಿ ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಪಾರ್ಲಿಮೆಂಟನ್ನು ಗೆಲ್ಲಿಸುವುದರ ಮೂಲಕ ನಮ್ಮ ನಮ್ಮ ಸೇವೆಯನ್ನು, ನಮ್ಮ ಕೊಡುಗೆಯನ್ನು ನಾವು ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕೊಡಬೇಕಂತಂದೇಳಿ ಹೇಳ್ತಾ ನನ್ನ.
ಅವರಿಗೆ ಈಗ ತೊಂಬತ್ತೊಂಬತ್ತು ವರ್ಷ ಜಯಂತಿ ಇದು. ವಾಜಪೇಯಿ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆ. ಇದ್ರ ಬಗ್ಗೆ ನಮ್ಮ ವಿರೂಪಾಕ್ಷ ಗೌಡರು ಸುದೀರ್ಘವಾಗಿ ಹೇಳ್ತಾರೆ. ಅವ್ರಿಗೆ ಅವ್ರಿಗೆ ಭಾಷಣ ಮಾಡೋ ಶಕ್ತಿ ಇದೆ, ಚೆನ್ನಾಗಿ ಹೇಳ್ತಾರೆ. ಅವ್ರ ಬಗ್ಗೆ ನಾನು ಹೇಳ್ಬೇಕಂದ್ರೆ, ಅವರು ಗ್ವಾಲಿಯರ್ನಲ್ಲಿ ಹುಟ್ಟಿದರು. ಅವರು ಜೀವನದಲ್ಲಿ ಒಂದು ಕವಿ ಅವರು ಮತ್ತು ಹಿಂದಿ ಭಾಷೆ ಮೇಲೆ ಭಾಳ ಪರಿಣಿತರಿದ್ದರು. ಮತ್ತು ಅವರು ಏನು ಪಾರ್ಲಿಮೆಂಟ್ನಲ್ಲಿ ಮಾತಾಡ್ಬೇಕಾರೆ ಪಾರ್ಲಿಮೆಂಟ್ನಲ್ಲಿ ಮಾತಾಡ್ಬೇಕಾರೆ ಅವರು ಏನು ಐದುನೂರ ನಲವತ್ತೈದು ಜನ ಕುಂತ್ಕೊಂಡು ಅವ್ರ ಭಾಷಣ ಕೇಳ್ತಾ ಇದ್ರು. ಹೊರಗೆ ಎದ್ದು ಕೆಲವು ಸಲ ಎದ್ದೆದ್ದು ಹೋಗ್ತಿರ್ತಾರ. ಈಗ ವಾಜಪೇಯಿ ಮಾತಾಡ್ತಾನಪ್ಪ ಅಂದ ತಕ್ಷಣ ಎಲ್ಲರೂ ಬಂದು ಒಳಗೆ ಬಂದು ಕೂಡಾರಂತೆ. ಅಷ್ಟು ಭಾಷಣದ ಮೇಲೆ ಇಡ್ತಾ ಇತ್ತು. ಅವ್ರು ಅಷ್ಟು ಪರಿಣಿತರು. ಮತ್ತು ಅವ್ರ ವಿರುದ್ಧ ಕಾಂಗ್ರೆಸ್ನವ್ರು ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಅವತ್ತೇನು ಅವರು ವಿರೋಧ ಪಕ್ಷ ಹೇಳಿದ್ರು, ಕಮ್ಯುನಿಸ್ಟ್ ಮೊದಲು ಮಾಡ್ಕೊಂಡು ಕಾಂಗ್ರೆಸ್ನವ್ರು ಕೂಡ ವಾಜಪೇಯಿ ಅಂದರೆ ಮೆಚ್ಚುಗೆ ವ್ಯಕ್ತಪಡಿಸ್ತಿದ್ರು. ಅವರು ಒಂದ್ಸಲ ಬಾಂಗ್ಲಾದೇಶ ಪಾಕಿಸ್ತಾನ ಜಗಳ ಆದಂಥ ಸಂದರ್ಭದಲ್ಲಿ ನಮ್ಮ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರು ಇದ್ರು. ಅವಾಗ ಇಂದಿರಾ ಗಾಂಧಿಯವರು ಬಾಂಗ್ಲಾ ಪರವಾಗಿ, ಅಂದರೆ ಇಡೀ ಭಾರತ ದೇಶ ಬಾಂಗ್ಲಾ ಪರವಾಗಿ ನಿಂತ್ಕೊಂಡಿತ್ತು. ಅವಾಗ ಬಾಂಗ್ಲಾದೇಶ ವಿಭಜನೆ ಆದಂಥ ಸಂದರ್ಭದಲ್ಲಿ ನಮ್ಮ ವಾಜಪೇಯಿ ಅಪೋಸಿಷನ್ ಲೀಡರ್ ಇದ್ದರೂ ಕೂಡ ನಮ್ಮ ಪ್ರಧಾನಿಗಳನ್ನ ದುರ್ಗಿ ಅಂತೇಳಿ ಸಂಬೋಧನೆ ಮಾಡಿ ಸ್ವಾಗತ ಮಾಡ್ತಾನೆ. ಅಂಥ ವ್ಯಕ್ತಿತ್ವ ಇರುವ ಮನುಷ್ಯ ನಮ್ಮ ಪಾರ್ಲಿಮೆಂಟ್ನಲ್ಲಿ ಭಾಳ ದಿವಸ ಇದ್ದರು. ಅವ್ರ ಜೀವನದಲ್ಲಿ ಏನು ಅಳವಡಿಸ್ಕೊಂಡು ಬಂದಿದ್ರು, ಇಲ್ಲೆಲ್ಲರೂ ನಾವು ಯುವಕರಿದ್ದೀವಿ, ಯುವಕ ಲೀಡರ್ಗಳಿದ್ದೀವಿ, ನಾವು ಕೂಡ ಅದನ್ನ ಅಳವಡಿಸ್ಬೇಕಂತ ಕೇಳ್ಕೊತ ಇದೀವಿ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.